ನಮಸ್ಕಾರ ವೀಕ್ಷಕರೇ, Golden Ratan Vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು. ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹೇಳಿ ಸರ್.
ಸರ್, ಒಂದು ಕಾರ್ ಗಾಡಿ ಕಳಿಸಿದ್ರಲ್ಲ ಸೇಲ್ಗಿದೆ ಅಂತ.
ಹಾಂ, Hyundai Verna.
Hyundai ವರ್ಣನಾ?
ಹಾಂ.
ಓಕೆ, ಮಾಡಲು?
2010, single owner.
10 ಮಾಡಲು, ಸಿಂಗಲ್ ಓನರ್ ಅಂತ ಐತ್ರಿ?
ಹೌದು.
ಓಕೆ, ರನ್ನಿಂಗಲ್ಲಿ ಎಷ್ಟು ಐತ್ರಿ ಸರ್ ಕಿಲೋಮೀಟ್ರು?
1,14,000 ಶೋರೂಮ್ ಮೇಂಟೆನೆನ್ಸು. ಈಗ ಲಾಸ್ಟ್ ಮಂತು ಶೋರೂಮಲ್ಲಿ ಸರ್ವಿಸ್ ಆಗಿದೆ. ನೆಕ್ಸ್ಟು 124ಗೆನೋ ಸರ್ವಿಸ್ ಇದೆ.
ಹೌದಾ? ಓಕೆ ಸರ್, ಟೈರ್ ಕಂಡೀಷನ್ ಯಾವ ಥರ ಇದೆ? ಫ್ರಂಟು, ಬ್ಯಾಕ್ ಸೈಡ್, ಸ್ಟೆಪ್ನಿ ಇದೆ ಟೈರು?
ಟೈರ್ 70% ಇದೆ. ಸ್ಟೆಪ್ನಿನೂ ಓಕೆ. ಟಾಪ್ ಎಂಡ್ ಇದು. ABS ಬರುತ್ತೆ, ಆಟೋ AC ಬರುತ್ತೆ, ಮ್ಯಾಗ್ ವೀಲ್ ಬರುತ್ತೆ. ಲೆದರ್ ಸೀಟ್ ಇದೆ, ಎರಡು ಕೀ ಇದೆ, ಸೆಂಟ್ರಲ್ ಲಾಕಿಂಗ್ ಇದೆ, ಮ್ಯೂಸಿಕ್ ಸಿಸ್ಟಮ್ ಎಲ್ಲ ಇದೆ.
ಓಕೆ, ಅದು ಬಿಟ್ಟರೆ ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂಟು,
ಇಲ್ಲ, ಒಂದು ಗ್ಲಾಸು ಸಹಿತ ಚೇಂಜ್ ಆಗಿಲ್ಲ. ಸಣ್ಣ ಪುಟ್ಟ ಸ್ಕ್ರ್ಯಾಚ್ ಇದೆ ಒಂದು ಎರಡು ಅಷ್ಟೇನೆ. ಒಂದು ಗ್ಲಾಸು ಸಹಿತ ಚೇಂಜ್ ಆಗಿಲ್ಲ.
ಓಕೆ, ಎಲ್ಲ ಶೋರೂಮ್ ಮೇಂಟೆನೆನ್ಸ್ ವೆಹಿಕಲ್ ಇದು?
Complete showroom maintenance.
Okay sir, ಮೈಲೇಜಲ್ಲಿ ಏನು ಬರಲಿಕ್ಕಿದೆ ಸರ್?
ಮೈಲೇಜ್ 15 ಬರುತ್ತೆ.
ಹೌದಾ?
ಹಾಂ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿ ಇರುವಂಥದ್ದು, FC, insurance?
Insurance ಒಂದು ಲ್ಯಾಪ್ಸ್ ಇದೆ, ಅದು ನೋಡೋಣ ಹೆಂಗಾಗುತ್ತೆ ಅಂತ. FC December ತನಕ ಇದೆ.
ಓಕೆ, ಡಿಸೆಂಬರ್, ಈ ವರ್ಷದ ಡಿಸೆಂಬರ್ ತನಕ ಇದೆಯಾ?
ಹೌದೌದು.
ಓಕೆ ಸರ್, ಒಳಗೆ ಇಂಟೀರಿಯರ್ ಎಲ್ಲ ಹೇಳಿದ್ರೆ ಎಲ್ಲ ಟಾಪ್ ಎಂಡ್ ವೆಹಿಕಲ್ ಅಂತ, power steering, power window, AC work,
interior ತುಂಬ ಚೆನ್ನಾಗಿದೆ. AC, power steering, ನಾಲ್ಕು power window.
ಹ್ಞೂ ಹ್ಞೂ ಓಕೆ.
ಆಟೋಮೆಟಿಕ್ ಕ್ಲೈಮೇಟ್ ಕಂಟ್ರೋಲ್ ಇದೆ, ಲೆದರ್ ಸೀಟ್ ಇದೆ.
ಓಕೆ, ನಿಮ್ಮ ಕಡೆಯಿಂದ ಏನು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ದು ಉಂಟಾ?
ಏನು ಮಾಡ್ಸಂಗಿಲ್ಲ ಈಗ ಅದಕ್ಕೆ.
ಓಕೆ, ಟಾಪ್ ಎಂಡ್ ವೆಹಿಕಲ್, ಅದ್ರ ಜೊತೆಗೆ ಎಲ್ಲ ಬಂದುಬಿಡುತ್ತೆ ಕಂಪ್ನಿ ಫಿಟೆಡು.
ಹೌದು.
ಓಕೆ ಸರ್, ರೇಟ್ ಏನು ಕೋಟ್ ಮಾಡ್ತಾ ಇದ್ದೀರಾ ಸರ್ ಗಾಡಿಗೆ?
ರೇಟ್ ನಾನು 2.70 ಕೋಟ್ ಮಾಡ್ತಾ ಇದ್ದೀನಿ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ.
ಓಕೆ, ಮಾಡಲ್ ಏನಂದರೆ 2010ಆ?
10, 2010.
10 ಮಾಡಲ್, ಸಿಂಗಲ್ ಓನರಲ್ಲೇ ಇರೋದು.
ಹೌದು.
ಓಕೆ, 2,70,000ನಾ?
ಹಾಂ, 2,70,000, ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ.
ಹೆಚ್ಚು ಕಡಿಮೆ ಅಂದರೆ ಏನು ಮಾಡ್ಕೊಡ್ತೀರಾ ಸರ್ ನಮ್ಮ ಕಡೆಯಿಂದ ಬಂದವ್ರಿಗೆ?
ಒಂದು ಎರಡೂವರೆ ಮಾಡಿಕೊಡ್ತೀನಿ ಸರ್.
ಓಕೆ, ಒಂದು 20,000 ರೂಪಾಯಿ ನೆಗೋಷಿಯೇಟ್ ಮಾಡ್ಕೊಂಡ್ಬಿಟ್ಟು 2,50,000 ಗಾಡಿ ಕೊಡ್ತೀರಾ?
ಹೌದು.
ಓಕೆ, ಇದು ಫೈನಲ್ ರೇಟ್ ಆಗಿರುತ್ತೆ ಏನು ಸರ್? ಬಂದರೆ ನಿಮ್ಮ ಹತ್ರ ಇನ್ನೂ ಹೆಚ್ಚು ಕಡಿಮೆ ಆಗುವಂಥದ್ದು?
ಸ್ವಲ್ಪ, ತುಂಬ ಜಾಸ್ತಿ ಇಲ್ಲ, ಸ್ವಲ್ಪ.
ಸ್ಲೈಟ್ಲಿ ಆಗುತ್ತೆ.
ಹಾಂ.
ಓಕೆ ಸರ್, ಇಂಜಿನ್ ಕಂಡೀಷನ್ಸ್ ಎಲ್ಲ ಕರೆಕ್ಟಾಗಿ ಐತಿಲ್ಲ ಶೋರೂಮ್ ಮೇಂಟೆನೆನ್ಸ್ ಮಾಡೋದ್ರಿಂದ, ಹೌದಾ?
ಎಲ್ಲ ಕಂಪ್ಲೀಟ್ ಶೋರೂಮ್ ಮೇಂಟೆನೆನ್ಸ್.
ತೊಗೊಂಡವ್ರಿಗೆ ಏನು ₹1 ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ ಇವಾಗ.
ಅರ್ಜೆಂಟಿಗೆ ಏನೂ ಮಾಡಂಗಿಲ್ಲ, ಸರ್ವಿಸು ಆಗಿದೆ, ಇನ್ನು 10,000 ಸರ್ವಿಸು ಮಾಡ್ಸಂಗಿಲ್ಲ.
ಓಕೆ ಸರ್, ಇದು ಗಾಡಿ ಇರುವಂಥ ಲೊಕೇಶನು?
ವಿಜಯನಗರ, ಬೆಂಗಳೂರು.
ಓಕೆ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೆ.
ಓಕೆ ಸರ್, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ಬಂದರೆ ಆದಷ್ಟು ನೋಡಿಬಿಡಿ.
Okay.
Thank you sir.
Thank you.